ಅಂದ್ರ ನೀ ಏನ್ ತಿಪ್ಪರ್ಲಾಗ ಹಾಕಿದ್ರು ಸಿಗುದು. ಯಾಕೆ ಸಿಗುದಿಲ್ಲ ಅಂದ್ರೆ ನೀ ಪುಣ್ಯ ಮಾಡಿದರೆ ನಿನಗೆ ಸಿಗ್ತೈತಿ. ಭಾಗ್ಯವಿಲ್ಲದಾಗದು. ನಿನಗ ಪುಣ್ಯ ಇದ್ರ ಅದು ಸಿಗ್ತೈತಿ. ನೀ ಪುಣ್ಯನ ಮಾಡಿಲ್ಲ, ಸಿಗ್ ಸಿಗ ಅಂತ ಹೇಳಿ ಯಾವ ದೇವ್ರಿಗೆ ಹೋಗಿಲ್ಲ, ತಿಂಡ್ರಿಗೆ ಹೋಗಿಲ್ಲ, ದಾನ ಇಲ್ಲ, ಧರ್ಮ ಇಲ್ಲ, ಏನೇನೋ ಇಲ್ಲ ಇಲ್ಲ, ನಮಗೂ ಅದಾಗ್ಬೇಕು ಇದಾಗ್ಬೇಕು ಅಂದ್ರೆ ಅದು ಆಗುದಿಲ್ಲ. ಅಯ್ಯೋ, ತುಸ ಮಂದಿ ಬರ್ತಾರೆ ನಮ್ಮ ಮಠಕ್ಕೆ, ಚಿದಾನಂದ ಅಪ್ಪ ಎಲ್ಲ ಸ್ವಾಮಿಗಳು ಮಠಕ್ಕೆ ಬರ್ತಾರೆ. ಈ ಅಮಾಸಿ ಹುಣ್ಣಿಮೆ ಬಂದು ಅಂದ್ರೆ ದಾನ ಮಾಡ್ರಿ, ನಿಂಬೆಕಾಯಿ ಮಾಡಿ ಅಂತ ಬರ್ತಾವ. ಈ ಎದಕ್ಕಾರ ದಾನ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ನಮಗೆ. ಏನ್ ಹೇಳ್ತಾರ ಅಂತೀರಿ? ಏನ್ರಿ ಅಂತಾರ, ನಾವು ಮಂಗಳವಾರ ದೇವಿಗೆ ಹೋಗ್ತೀವಿ, ಮನೆ ಕಟ್ಟಡಕ್ಕೆ ಪುಟ್ಟಿನೂ ಕೊಟ್ಟಿವು. ಇದನ್ನ ಹೇಳೋ ಮಂದಿ ಭಾಳ ಐತಿ. ಊರಾಗ ಎಲ್ಲಾ ಜಾತ್ರೆ ಕೊಡ್ತೀವಿ, ಎಲ್ಲಾ ದೇವ್ರಿಗೆ ಪಟ್ಟಿ ಕೊಡ್ತೀವಿ, ದಾನ ಮಾಡ್ತೀವಿ, ಧರ್ಮ ಮಾಡ್ತೀವಿ, ನಾವ್ ಎಲ್ಲಾ ದೇವ್ರಿಗೆ ಕೊಡ್ತೀವಿ. ಆದ್ರೆ ನಾವ್ ಇನ್ನ ಹೆಂಗ ಅದ ಹಂಗ ಅದ ಇವತ್ತು ಅಂತ ತಲೆ ಕೋಡ್ ಬರ್ಬೇಕು ನಿಮಗೆ. ಅದಾವ ನಮಗ. ನಾವ್ ಎಲ್ಲಾ ದೇವ್ರಿಗೆ ಹೋಗ್ತೀವಿ, ಎಲ್ಲಾ ದೇವ್ರಿಗೆ ಪಟ್ಟಿ ಕೊಡ್ತೀವಿ, ಎಲ್ಲಾ ಮಾಡ್ತೀವಿ, ಎಲ್ಲ ಕರೆ ನಾವ್ ಇನ್ನ ಹೆಂಗ ಅದೀವಿ ಹಂಗ ಅದೀವಿ. ಅವು ಮಗ್ಗಲ ಮನೆ ಅದಾವಲ್ಲ, ಅದು ಹೊಟ್ಟೆ ಕಿಚ್ಚು ಬಿಟ್ಟೈತಿ ಅವ್ರಿಗೆ. ಅವು ಮಗ್ಗಲ ಮನ್ಯಾಗ ಅದಾವ ನೋಡ್ರಿ, ಅವ್ ಯಾವ ದೇವ್ರಿಲ್ಲ, ದಿಂಡ್ರು ಇಲ್ಲ, ಒಂದ್ ಪೈಸಾ ಪಟ್ಟಿ ಕೊಡುದಿಲ್ಲ ಎಲ್ಲ ಕರೆ. ವರ್ಷಕ್ಕೊಂದು ಮನಿ ತಗೊಂಡ್ ಕಟ್ತಾರ್ರಿ, ವರ್ಷಕ್ಕೊಂದು ಹೊಲ ತಗೋತಾರ್ರಿ, ವರ್ಷಕ್ಕೊಂದು ಕಾರ್ ಗಾಡಿ ತಗೋತಾರ. ಅದು ಬೆಂಕಿ ಬಿಟ್ಟೈತಿ ನಿಮ್ಗೆ, ಮತ್ತೇನಿಲ್ಲ. ನೀ ಹೇಳೋದು ಬರೋಬ್ಬರ ಐತಿ. ನೀವು ತಿಳ್ಕೋರಿ, ಇವತ್ತಿನ ವಿಷಯ ಅದ, ನೀವು ತಿಳ್ಕೋರಿ. ಏನಂತ ಕೇಳಿದ್ರ, ನೀವೆಲ್ಲ ಇಷ್ಟೆಲ್ಲ ಮಾಡಾಕತ್ತೀರಿ, ನೀವ್ ಇನ್ನ ಹೆಂಗ ಅದದಿ ಹಂಗ ಬಡತನದೊಳಗ ಅದದಿ. ಅವ್ ಮಕ್ಕಳ ಮನ್ಯಾಗ.